ಏಕಾಏಕಿ ಸರ್ಕಾರ ಮಾಡ್ತಾ ಇರೋದು ಒಳ್ಳೇದಲ್ಲ. ಇದು ನಮ್ಮ ಹಿಂದೂ ಧರ್ಮ ದೇವಸ್ಥಾನಗಳನ್ನೆಲ್ಲನೂ ಈ ಥರ ಮುಜಾಯಿಗೆ ಸೇರಿಕೊಂಡು ನಮ್ಮನ್ನೆಲ್ಲ ಕೇಳಿಸ್ತಾ ಇದ್ದಾರೆ. ಇದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆನೂ ಅಲ್ಲ. ಇವರು ತಾಕತ್ತಿದ್ರೆ ಮಸೀದಿಗಳನ್ನ, ಚರ್ಚ್ಗಳನ್ನ ಇದು ಮಾಡಲಿ. ಅವಾಗ ಇವ್ರ ಸರ್ಕಾರ ಸರಿ ಇದೆ ಅಂತ ನಾವು ಒಪ್ಕೋತೀವಿ. ನಮ್ಮ ದೇವಸ್ಥಾನದ ದುಡ್ಡನ್ನ ಉಂಡಿ ಹೊಡೆದು ಇವ್ರದ್ದು ಬೇರೆಯವ್ರಿಗೆ ಹಂಚಕ್ಕಲ್ಲ ಈ ದೇವಸ್ಥಾನ ನಾವು ಇರೋದು. ನಮ್ಮ ತಾತ ಅಜ್ಜಂದಿರು ಕಟ್ಟಿದ ದೇವಸ್ಥಾನ ಇದು. ನಾವು ಇದನ್ನು ಸಣ್ಣ ವಯಸ್ಸಿಂದನೂ ನಾವು ಇಲ್ಲಿ ನಡ್ಕೊಂಬರ್ತಾ ಇದ್ದೀವಿ. ಇದು ಯಾವುದೇ ಹಾಕಿದ್ರು.
ಮುಜರಾಯಿ ಇಲಾಖೆಯವರು ಬಂದು ಸೀಲ್ ಉಂಡಿ ಎಲ್ಲ ಸೀಲ್ ಮಾಡಿ ಹೋಗಿದ್ದಾರೆ. ನಮಗಿದು ಸೀಲ್ ಮಾಡಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿದ್ವಿ, ನಮ್ಗೆ ಯಾವುದೇ ಥರ ನೋಟಿಸ್ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ನೀವು ಹೆಂಗೆ ಬಂದಿದ್ದೀರಾ? ಇಲ್ಲ, ನಾವು ಕೊಟ್ಟಿದ್ದೀವಿ ಅಂತ ಅವರು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ಯಾವುದೇ ಥರ ನೋಟಿಸ್ ಬಂದಿಲ್ಲ, ಇದುವರೆಗೂ ತಿಳಿಸಿಲ್ಲ. ಅವ್ರು ಬಂದಾಗ ಕೂಡ ಒಂದು ನೋಟಿಸ್ ಸರ್ವ್ ಮಾಡಿಲ್ಲ. ಹಾಗಾಗಿ ಎಲ್ಲ ಬಂದರು, ಗ್ರಾಮಸ್ಥರು ಇವರೆಲ್ಲ ಬಂದಿದ್ದಾರೆ, ಅವರೆಲ್ಲ ಅವ್ರನ್ನ ನಿಲ್ಲಿಸಿದ್ರು, ಅವ್ರು ವಾಪಸ್ ಹೋಗಿದ್ದಾರೆ. ಈಗ
ಆ ಥರ ಮುಚ್ಚೋದ್ರಿಂದ ಭಕ್ತಾದಿಗಳಿಗೆ ತುಂಬ ತೊಂದರೆ ಆಗುತ್ತೆ. ನಮ್ಮಂಥವ್ರಿಗೆ ನಾವೆಲ್ಲದಕ್ಕೂ ಪರಿಹಾರಕ್ಕಿಲ್ಲೇ ಬರೋದು. ದಯವಿಟ್ಟು ಅಂಥ ತೊಂದರೆ ಕೊಡಬೇಡಿ.
ಸರ್ಕಾರ ಅಥವಾ ಮುಜರಾಯಿ ಹಸ್ತಕ್ಷೇಪ ಮಾಡೋದು ಬೇಡ. ನಾವು ಹೆಂಗೋ ನಡ್ಸ್ಕೊಂಡು ಹೋಗ್ತಾ ಇದೀವಿ, ನಡ್ಸ್ಕೊಂಡು ಹೋಗ್ತೀವಿ. ಲಕ್ಷಾಂತರ ದೇವಸ್ಥಾನಗಳಿದೆ, ಬಿದ್ದೋಗಿವೆ, ಹೋಗಿ ಅದನ್ನು ತಗೊಳ್ಳಿರಿ. ಕನ್ನಡ ಶಾಲೆಗಳ್ನ ಸ್ವಲ್ಪ ಬೆಳೆಸ್ಲಿರಿ. ಎಲ್ಲಿ ದುಡ್ಡು ಬರ್ತದೋ ಅಲ್ಲಿ ಬಂದು ಕಣ್ಣಾಕೋದಲ್ಲ. ಸರ್ಕಾರ ಏನು ದುಡ್ಡು ತೊಗೊಂಬಿಟ್ಟು ಯಾರೋ ತೊಗೊಂಬಿಡಲ್ಲ, ಅವರು ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೋತಾರೆ. ಬೇಡ, ನಮ್ಮ ಟ್ರಸ್ಟ್ ಇದೆ, ಇದು ಸ್ವಂತ ಮಾಡಿದ್ರು ಪರ್ಸನಲ್ ಟ್ರಸ್ಟ್ ಇದು, ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಚೆನ್ನಾಗಿ ನಡೀತಾ ಇದೆ. ನೀವು ಹೋಗಿ ಎಲ್ಲ 1,000 ಜನ ಭಕ್ತರನ್ನ ಕೇಳಿ, ಏನನ್ನ ತಳ್ಳೋದು ಪಳ್ಳೋದು ಕಾಲು ತುಳಿತ ಏನಾಗೈತಾ ಸ್ವಾಮಿ? ಎಷ್ಟು ಲಕ್ಷ ಜನ ಸೇರ್ತಾರೆ ಇಲ್ಲಿ ವರ್ಷಕ್ಕೆ? ಕರಗ ಬಿಟ್ಟರೆ ಇದೇ ದೊಡ್ಡದಾಗಿ ನಡೆಯುವಂಥದ್ದು. ಯಾವತ್ತೂ ಏನೂ ಆಗಿಲ್ಲ ಆ ಥರ ಅನಾಚರ್ಯ ಅತಾಚರ್ಯಗಳು. ಸುಮ್ಮನೆ ಇವರೇನೋ ಇದು ಮಾಡ್ಕೊಂಡು ಇಲ್ಲೇ ಕೆಲವರು ಇರ್ತಾರೆ ಸರ್, ಒಂದು ಬೆರಳು ಗಾಯ ಆದರೆ ಹಂಗೆ ಬಿಟ್ಟರೆ ಏನಾಗುತ್ತೆ, 5 ಬೆರಳಿಗೂ ಬರ್ತದೆ. ಒಂದು ಬೆರಳಾಗಿತ್ತು, ಕಟ್ ಮಾಡಿ ಆಚೆ ಹಾಕಿ ಕೆಲ ಕ್ಲಿಯರ್ ಮಾಡಿದ್ದಾರೆ. ಯಾಕೆ ಸುಮ್ಮನೆ ಸರ್ಕಾರ ಆಗಲಿ ಮೃಜ ಆಗಲಿ ಬರೋದು ಅಂತ ನಾವು ಕೇಳ್ಕೊತೀವಿ ಅಷ್ಟೇ ಅವ್ರನ್ನ.